ಏನ್ ಮಾಡ್ತೀನಿ? ಲಿಪ್ಸ್ಟಿಕ್ ಹೊಟ್ಟೋಯ್ತದಾ? ಅದಕ್ಕೆ ಬಾಯಿ ಮುಚ್ಚಲ್ವಾ? ಯಾವ ಲಿಪ್ಸ್ಟಿಕ್ ತೋರಿಸು. ಲಿಪ್ಸ್ಟಿಕ್ಕು ಚೆನ್ನಾಯ್ತಾ? ನಿಂಗೆ ಲಿಪ್ಸ್ಟಿಕ್ ಇಷ್ಟನಾ? ಅದು ಲಿಪ್ಸ್ಟಿಕ್ ಅಲ್ಲ, ಪೆನ್ಸಿಲು, ಲಿಪ್ ಪೆನ್ಸಿಲು. ಹೊಂಟೋಗಲ್ಲ.
ಹೊಂಟೋಯ್ತಾರೆ.
ಚಿನ್ನು.
ಯಾಕವ್ವ ಫೋಟೋ ತೆಗಿತಾ ಇದೀಯ?
ನೋಡ್ ಚಿನ್ನ, ಅಲ್ಲಿ ಹಸು. ಈ ಕಡೆ ಎಲ್ಲ ಮನೆಗಳು ಚೆನ್ನಾಗಿದೆ. ಈ ಮೇಕೆ, ಕುರಿ.
ಏ, ಇಲ್ಲೇನೋ ಮಾಡ್ತಾವ್ರೆ.
ಮಾಡ್ರೆ ಮಾಡ್ಲಿ ಬಿಡಿ. ಎಷ್ಟು ಚೆನ್ನಾಗೈತಲ್ಲ, ಏನೋ ವರ್ಕ್ ಮಾಡ್ತವ್ರೆ ಊರ್ಗ್ ಹೋಗ್ಬೇಕಾರೆ. ಸೋನಮ್ಮ, ಏನದು? ಏನ್ ಮಾಡ್ತವ್ರೆ? ಆರನ್ ಮಾಡಿ. ಹೋಗ್ತಾ ಇದೀವಿ. ಸಿಕ್ಕಾಪಟ್ಟೆ ವೆದರ್ ಎಲ್ಲ ಸೂಪರ್ ಆಗಿದೆ. ಮತ್ತೆ ನಿಮಗೂ ತೋರಿಸ್ತಾ ಇದೀವಲ್ಲ ಎಲ್ಲ ಬೆಟ್ಟ ಗುಡ್ಡ ಎಲ್ಲ. ಇಲ್ಲಿ ಮುಂದೆ JCB ನಿಂತ್ಕೊಂಡ್ಬಿಟ್ಟಿದೆ. ಹೆಂಗೈತೆ ಗೊತ್ತಾ? ಅಪ್ಪೋ ವೇವ್ನೆಸ್ ತುಂಬ, ವಾಮಿಟ್ ಎಲ್ಲ ಮಾಡ್ಕೊಂಬಿಟ್ಟೆ ನಾನು. ಅಲ್ವಾ ಸೋನು? ಅಮ್ಮೋ, ಇಲ್ಲಿ ನೋಡಿ ಇಲ್ಲಿ. ಚಿನ್ನ, hello.
Hello.
Please subscribe to my YouTube channel. Mummy, ಏನು ಮಾಡ್ತಾವ್ರಿ ಇಲ್ಲಿ? ಏನೋ ಚರಂಡಿ ಕ್ಲೀನ್ ಮಾಡ್ತಾವ್ರೆ. ಎಲ್ಲಾರ ಮಕ್ಕಳೆಲ್ಲ ಹೆಂಗೆ ನಿಂತ್ಕೊಂಡು ನೋಡ್ತಾವ್ರೆ ಚರಂಡಿ ಕ್ಲೀನ್ ಮಾಡ್ತಾ ಇದ್ರೆ. ನೋಡಿ ಹೆಂಗೈತೆ ಅಪ್ಪು. ಕ್ಯಾಮ್ರಾದಲ್ಲಿ ಅಷ್ಟೊಂದು ಕಾಣಿಸ್ತಾ ಇಲ್ಲ ಅನ್ಕೋತೀನಿ ಮೇ ಬಿ. ಈ ಕಡೆ ಹಸು, ಕರು, ಮೇಕೆ ಎಲ್ಲ ಎಷ್ಟು ಚೆನ್ನಾಗಿ ಬರ್ತೈತೆ.
ಗಾಡಿ ಎಲ್ಲ ಗೊಬ್ಬಿತ್ತೋಯ್ತು.
ಹೌದಾ?
ತಡ್ಕ ತಡ್ಕ ಅಂತ ಹೊಡಿತಾ ಇಲ್ವಾ?
ಹಂಗೆ ಹೋಗ್ತಾ ಹೋಗ್ತಾ ಸರ್ ಆಯ್ತದ ಬನ್ನಿ. ಎಷ್ಟ್ ಚೆನ್ನಾಗೈತೆ. ಬರೀ ಇದ್ರಲ್ಲಿ ಫುಲ್ಲು ನೇಚರ್ನೇ ಕ್ಯಾಪ್ಚರ್ ಮಾಡ್ತಾ ಇದೀನಿ ನೋಡಿ ಅಲ್ವಾ?
ಏನದು?
ಒನ್ ಡೇ ಟ್ರಿಪ್ ಆಗ್ಬಿಟ್ಟು ಟ್ರೆಕ್ಕಿಂಗ್ ತರ ಆಗ್ಬಿಟ್ಟೈತೆ. ಏನ್ ಚಿನ್ನ ಇದು ನೋಡು, ಹೆಂಗೈತೆ ವೆದರ್.
ನೋಡಿ ಇವಾಗ ಇಲ್ಲಿ ನಿಲ್ಲಿಸ್ಲಾ?
ಸಕ್ಕತ್ತಾಯ್ತಲ್ಲ, ಹೆಂಗ್ ಕಾಣಿಸ್ತೈತೆ ನೋಡಿ. ವೆದರ್ ಸೂಪರ್ ಆಗಿ ಕಾಣಿಸ್ತೈತೆ. ಚಿನ್ನ ಹೆಂಗ್ ಕಾಣಿಸ್ತೈತೆ ವೆದರ್?
ನೋಡಿ ಇಲ್ಲಿ.
ಬಿಸ್ಲು ಅಂತ. ಓ, ಎಲ್ಲೂ ಕರ್ಕೊಂಡು ಹೋಗಲ್ಲ ಅಂತ ಅಂದ್ಬಿಟ್ಟು ಈ ಗಾಡಿ ಎಲ್ಲೋ ಫಾರಿನ್ ಬಂದ್ಬಿಟ್ಟಿದೀವಿ ನೋಡಿ. ಔಟ್ ಸೈಡ್ ಬಂದ್ಬಿಟ್ಟಿದೀವಿ ನೋಡಿ.
ನಿಲ್ಲಿಸ್ತಾನೆ. ನಿನಗೆ ಅದಕ್ ಮಾತ್ರ ಆಗಲ್ಲ, ನಿಲ್ಲಿಸ್ತೇನೆ ಅಂದ್ರೆ ಬೇಡ ಅಂತೀಯ.
ಇವರೆಲ್ಲ ಇಲ್ಲೇ ಪಾರ್ಕ್ ಮಾಡ್ಕೊಂಡು ಹೋಗೋರೆ. ನಾವು ನೆಕ್ಸ್ಟ್ ಟೈಮ್ ಇದಕ್ಕೆ ಅಂತಾನೆ ಬರ್ಬೇಕು, ಊರ್ಗ್ ಹೋಗ್ಬೇಕಾದ್ರೆಲ್ಲ ಬರ್ಬಾರ್ದು.
ಮಳೆ ಬಂದೈತ್ ನೋಡು.
ಹೌದಾ?
ಹಾ,
ಇನ್ನೆಲ್ಲಾನೇ ಒಣಗೋಗೈತೆ. ಬಂದೈತೆ ಬಂದೈತೆ. ಬರೀ ಫುಲ್ ನೇಚರ್ನ ಕ್ಯಾಪ್ಚರ್ ಮಾಡ್ತಾ ಇದೀನಿ ಇವತ್ತು. ಏನಮ್ಮೋ ಅಯ್ಯ ಮನೆಗೆ ಹೋಗ್ತಾ ಇರೋದು ಇರು ಬಿಡದಿ.
5 ಗಂಟೆಗೆ ಬಂದಿದ್ದೀವಿ.
ನನ್ನ ತಮ್ಮ ಹೇಳ್ತಾನೆ, ಅಕ್ಕ ಕಾರಲ್ಲಿ ಬಂದ್ರು ಏನೇ ಏನ್ ಮಳೆ ಹೋಯ್ತಿರೋದು ಇದು ನೋಡಿದು ಹೆಂಗ್ ಉಳ್ದೈತೆ ನೋಡಿ.
ಹ್ಮ್, ಹೆಂಗ್ ಮಳೆ ಬೀಳೈತ್ ನೋಡು. ಅಲ್ವಾ?
ವೆದರ್ ನೋಡಿ ಹೆಂಗ್ ಕಾಣಿಸ್ತೈತೆ, ಚೆನ್ನಾಗ್ ಕಾಣ್ತೈತೆ ಅಲ್ಲ, ಸರಿಯಾಗಿ ಉದೈತೆ, ಚೆನ್ನಾಗ್ ಬಂದೈತೆ ನೋಡಿ ಹೆಂಗ್ ಕಾಣಿಸ್ತದೆ.
ಚೆನ್ನಾಗ್ ಬಂದೈತಲ್ಲ, ಚೆನ್ನಾಗ್ ಬಂದಿದೆ.
ಮಳೆ ಹುಯ್ದ್ರೇನೆ ವೆದರ್ ಒಂಥರ ಚಂದಲ್ಲ.
ಹ್ಮ್.
ಎಲ್ಲ ಹೋಯ್ತೈತೆ.
ನೋಡು
ಹಾಗೆ ಪಾಪುಗೆ ಒಂದು ಜೊತೆ ಬಟ್ಟೆ ತೊಗೊಳ್ಳೋಣ, ಯಾವುದಾದ್ರೂ ಸೂಟು ಜಂಪ್ ಸೂಟ್ ಯಾವ್ದಾದ್ರು ತೊಗೊಳ್ಳೋಣ ಅಂತ ಬಂದ್ವಿ.
ಇಟ್ಕೊಳ್ಳಿ.
ಒಂದು ಜೊತೆ ಏನಾದರೂ ತೊಗೊಂಡು ತುಂಬ ದಿನ ಆಗಿತ್ತು ಕೊಡಿಸೇ ಇರಲಿಲ್ಲ. ಸೊ ಒಂದು ಜೊತೆ ತೊಗೊಂಡು ಹೋಗೋಣ ಅಂತ ಬಟ್ಟೆ ತೊಗೊಳಕ್ಕೆ ಬಂದಿದ್ದೀವಿ.
ಹೌದು,
ಏನು?
ನನ್ನ ಅನ್ನ ಮಾಡಿ, ಅನ್ನ ಮಾಡಿ, ಹಪ್ಪಳ ಮಾಡಿ.
ಹ್ಮ್.
845 ಇದೆ.
ಕೊಡಿ.
1.5 ವರ್ಷ ಅಲ್ವಾ?
ಹ್ಞೂ, ಇರಲಿ, ಪರವಾಗಿಲ್ಲ. ಈ ಸೈಜೆಲ್ಲ ತೋರಿಸಿ.
ಈ ಸೈಜ್ ಆಗುತ್ತಾ?
ಹ್ಞೂ, ಈ ಇದು ಸ್ವಲ್ಪ ದೊಡ್ಡನೇ ಆಯಿತು. ಹಲೋ, ಏ, ಇಲ್ಲಿ ಬಟ್ಟೆ ಅಂಗಡಿಗೆ ಬಂದಿದ್ದೀವಿ, ನೋಡ್ತೀಯಾ? ಹೌದೇ, ನಾನು ಇಲ್ಲಿ ಇದು ಜುಬ್ಬಾ ಪೈಜಾಮ ಥರ ಗ್ರ್ಯಾಂಡ್ ಡ್ರೆಸ್ ತಗೋತಾ ಇದ್ದೀನಿ. ಕಲ್ಯಾಣ್
ಡಜನ್ ಪೀಸ್.
ಹೇಳ್ತಾವ್ರಿ ಇವರು.
ಹ್ಞೂ.
ಒಂದ್ಸಲ ವೀಡಿಯೋ ಕಾಲ್ಗೆ ಬಾ.
ಬೇಕಾ? ಅದರಲ್ಲಿ ಕಲರ್ಸ್ ಇದೆ.
ಇಟ್ಕೊಳ್ಳಿ ಮುದ್ದು, ಇದು ಒಂದು ಸ್ವಲ್ಪ ಹಂಗೆ ಈ ಥರ. ಅಣ್ಣ, ಇದರಲ್ಲೇ ಚಿಕ್ಕ ಸೈಜ್ ಕೊಡ್ತೀರಾ?
ಎಲ್ಲಿ ಸಿಗುತ್ತೆ?
ಇದಕ್ಕೂ ಚಿಕ್ಕ.
ಇದು ಚಿಕ್ಕದು ಈ ಥರ ಇದೆ.
ಈ ಸೈಜ್ ಕೊಡಿ. ಈ ಸೈಜಲ್ಲೇ ಹಾಕೋದಾಯ್ತು. ಈ ಥರದಲ್ಲಿ ತಗೋತಾ ಇದ್ದೀನಿ. ನಾಮಕರಣಕ್ಕೆಲ್ಲ ಚೆನ್ನಾಗಿರುತ್ತೆ ತಾನೇ? ಇದು ಚೆನ್ನಾಗೈತೆ, ನಂಗೆ ಇದು ಇಷ್ಟ ಆಯ್ತು. ಒನ್ ಮತ್ತೆ ಇದೊಂದೈತೆ. ಇದು. ಏಯ್, ಬಡಿತೀನಿ ಬಾಯ್ಲೆ. ಇಲ್ಲಿ ಗಾಡಿ ಪಾರ್ಕ್ ಮಾಡ್ತಾ ಇದ್ದೀವಿ. ಅಲ್ಲಿಡ ಓಡಾಯ್ತಾಳ ಮುದ್ದು.
ಓಡ್ಬೇಡ, ಹೊಡೆದು ಬಿಡ್ತೀನಿ ನಾನು.
ಫೋನ್ ಬರ್ತೈತೆ. ಯಾರು?
ಹಲೋ ರಾಜಾ, ನಾನಿಲ್ಲ ಕಣೋ, ನಮ್ಮ ಅಶೋಕು.
ಅಲ್ಲಿ ಯಾವುದು ತೊಗೊಳ್ಳಿಲ್ಲ. ಇನ್ನೂ ಅದು 1 ವರ್ಷದ ಪಾಪು, ಬಟ್ ಅದು 3 ವರ್ಷದ ಮಕ್ಳಿಗೆ ಆಗೋ ಥರ ಇತ್ತು. ಸೊ ಅದಕ್ಕೋಸ್ಕರ ಅಲ್ಲಿ ಯಾವುದು ತೊಗೊಳ್ಳಿಲ್ಲ ನಾವು. ಇನ್ನು ಇಲ್ಲಿ ಬೇರೆ ಒಂದು ಅಂಗಡಿ ಇತ್ತು. ಸೊ ಅಲ್ಲಿ ನೋಡೋಣ ಅಂತ ಬಂದ್ವಿ. ಇಲ್ಲಿ ನೋಡೋಣ ಯಾವ ಥರ ಸಿಗುತ್ತೆ ಕಲೆಕ್ಷನ್ಸ್ ಅಂತ.
ಹೌದಾ?
ತುಂಬ ದೊಡ್ಡದು ತೊಗೊಂಡ್ರೆ ತುಂಬ ಇಟ್ಟು ಒಂದೆರಡು ವರ್ಷ ಇಡೋಕ್ಕಾಗುತ್ತೆ. ಸೊ ಒಂಚೂರು 1 0 1 ಸೈಜ್ ಇಲ್ಲ 2 ಆ ಥರ ತೊಗೊಂಡ್ರೆ ಓಕೆ, 0 ಸೈಜ್ ಆಗಲ್ಲ.
ಮೇಲೆ ಮೇಲೆ
ಸೊ ಮಕ್ಕಳು ಸೆಕ್ಷನ್ ಮೇಲಿದೆ. ಸೊ ಮೇಲಕ್ಕೆ ಹೋಗ್ತಾ ಇದ್ವಿ. ಮನಸ್ವಿ ಮತ್ತು ಪ್ರದೀಪ್ ಅವ್ರು ಇಲ್ಲಿ ಹೋಗ್ತಾ ಇದ್ದಾರೆ.
ನಿಧಾನ ಹತ್ತು, ನಿಧಾನ.
0 ಸೈಜ್ ಇತ್ತು, ಯಾವುದೋ ಪರ್ಫೆಕ್ಟ್ ಸೈಜ್ ಸಿಕ್ಕಿರಲಿಲ್ಲ. ಇವೆರಡು ಚೆನ್ನಾಗಿತ್ತು, ಬಟ್ ಸೈಜ್ ಆಗ್ತಾಯಿರಲಿಲ್ಲ.
ಇದಕ್ಕಿನ್ನ ಒಂಚೂರು ದೊಡ್ಡದಿಲ್ಲಲ್ಲ,
ಸರಿ ಯಾವುದೋ ಒಂದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಒಟ್ಟಿನಲ್ಲಿ ಇವೆರಡೂ ತೊಗೊಳ್ಳಿಲ್ಲ. ಇವೆಲ್ಲ ತೋರಿಸಿದ್ದೆಲ್ಲ ತುಂಬ ಸಿಂಪಲ್ಲಾಗಿತ್ತು, ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ.
ಈ ಥರ ಎಲ್ಲ ಬೇಡ.
ಸರಿ ಆಯಿತು, ಯಾವುದೋ ಒಂದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಅದನ್ನು ವೀಡಿಯೋನೇ ಮಾಡೋಕ್ಕಾಗಲಿಲ್ಲ, ಪಾಪು ಅಳ್ತಾ ಇರೋದ್ರಿಂದ ಪಾಪುನ ಅವ್ರ ಕೈ ಕೊಟ್ಟಿದ್ದೆ.
ಇಲ್ಲ ಸುಮ್ಮನೆ ಕುತ್ಕೋ.
ಸೊ ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಮರ್ತ್ಕೊಂಡೇ ಬಿಟ್ಟೆ ನಾನು.
ಅಕ್ಕಂಗೆ ಬಟ್ಟೆ ಸೆಲೆಕ್ಟ್ ಮಾಡಿ ತೋರ್ಸೋಣ.
ತೋರಿಸಿ ತೋರಿಸಿ ಅಂತ ಬರೀ ಇದನ್ನು ಈಗೇನು ತೋರಿಸ್ತಿದ್ದಾರೆ ಅದನ್ನು ಮಾತ್ರ ತೋರಿಸ್ತಾ ಇದ್ದೀನಿ ನಿಮಗೆ.
ಈ ಥರ ಇದಿರ್ಲಿ, ಈ ಥರ ತುಂಬ ಬೇಡ,
ವಾಯ್ಸ್ ಓವರ್ ಕೊಡಬೇಕಾದ್ರೆ ಹೇಳೋಣ ಅದನ್ನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ ಅಂತ ಅವ್ರಿಗಂಗೂ ಹೇಳ್ದೆ.
ಇಷ್ಟೊಂದು ಪ್ಲೇನ್ ಬೇಡ, ಆ ಥರ ಇರಲಿ.
ಬೇರೆ ಪೀಸ್ ಇದೆಯಾ ಅಂದಿದ್ದಕ್ಕೆ ಇಲ್ಲ, ಇಷ್ಟೇ 5 ಪೀಸ್ ಇರೋದು, ಇದೇ ಥರ ಇರೋದು ಅಂತ ಹೇಳಿದ್ರು.
ಈ ಥರ ತುಂಬ ಸಿಂಪಲ್ ಆಯ್ತಲ್ಲ.
ಸರಿ ಆಯಿತು ಅಂತ ಅಂದ್ವಿ. ಫೈನಲಿ ಯಾವುದೋ ಒಂದು ಅಂತ ಸೆಲೆಕ್ಟ್ ಮಾಡಿಕೊಂಡು ಒಂದು ಸೂಟ್ ತೊಗೊಬಂದ್ವಿ. ಅದನ್ನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಆಗಲೇ ಬರಬೇಕಾದ್ರೆ ಅಲ್ಲಿ ಹಳಸೆ ಹಣ್ಣು ತಿನ್ನಬೇಕಂತ ಸೊ ಸ್ವಲ್ಪ 10 ರೂಪಾಯಿಗೆ ಮಾತ್ರ ತೊಗೊಂಡ್ವಿ. ಇದನ್ನು ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ ಅಂತ ಹೇಳ್ಬಿಟ್ಟು ತಿನ್ಬೇಕನ್ನಿಸ್ತು, ಸೊ ತೊಗೊಂಡ್ವಿ.
ಅಸ್ಲೈನ್
ಮೊದಲೆಲ್ಲ ಹಳ್ಳಿ ಕಡೆ ನಮ್ಮೂರಿಗೆ ಹೋದರೆ ಎಷ್ಟೊಂದು ಕಟ್ ಮಾಡಿ ಎಲ್ಲ ಬಿಸಾಕ್ತಿದ್ವಿ. ಈಗ ದುಡ್ಡು ಕೊಟ್ಟು ತಿನ್ನೋ ಥರ ಆಗಿದೆ. ಹಾಗೆ ಇವಾಗ ಇಲ್ಲಿಗೆ ವಿಡಿಯೋ ಸ್ಟಾಪ್ ಮಾಡಿಬಿಟ್ಟಿದೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಮ್ಮಮ್ಮ ಪಲಾವ್ ಮಾಡಿದರು.
ಚೆನ್ನಾಯ್ತಾ?
ಸೊ ನನ್ನ ಪಾಪು ಎಲ್ಲ ತಿಂತಾಯಿದ್ದಾರೆ. ಇದು ನೆಕ್ಸ್ಟ್ ಡೇ. ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಬರೋದಕ್ಕೆ ಲೇಟ್ ಆಗಿಬಿಟ್ಟಿತ್ತು. ಪಾಪು ಇಲ್ಲಿ ಆಟ ಆಡ್ತಿದ್ದಾಳೆ ನೋಡಿ.
ಯಾಕೆ? ಏನು ಏನ್ ಬೇಕು?
ನಾಟಕ ಚೆನ್ನಾಗ್ ಕಲ್ತವಳೆ.
ಜಾನಿ ಜಾನಿ ಅಂತೆ. ಏನ್ ನಿನ್ಗೆ ಬೀಸಣ್ಗೆ? ಜಾನಿ ಜಾನಿ ಅಂತೆ, ಜಾನಿ ಜಾನಿ. ಮುಸುಡಿ ನೋಡು, ಮುಸುಡಿನ.
ಆ ಕಾಯಿ ಈ ಕಾಯಿ ಕಿತ್ತಕ್ಕೆ ಹೋಗ್ಬೇಡ್ರಿ. ಅದೇ ಕಾಯಿ
ಚಿನಿ ಇಲ್ಲಿ ನೋಡು.
ಹೋಗ್ಬೇಡ.
ಓಯ್ ಕಳ, ನಗಬತ್ತು ನಗಬತ್ತು ನಗಬತ್ತು, ಒಳಗಡೆನೆ ನಗ್ತಾ ಇರ್ತಾಳೆ ಈಗ. ಜಾನಿ ಜಾನಿ
ಸುಮ್ಮನೆ ಅಂತ ಅದಕ್ಕೆ ಹೇಳ್ತಿದ್ದೆ, ಆರಾಮಾಗಿ ಎದ್ದು ಸ್ನಾನ ಮಾಡೋ.
ಇಲ್ಲ ನೋಡು, ಈ ಕಡೆ ಓಪನ್ ಮಾಡಿ ಹೇಳು.
ನೋಡು, ಅವತ್ತು 8:30ಗೆ ಬರ್ತಾ ಇದ್ದೀನಿ ಅಂತ ಹೇಳಿಲ್ವಾ?
ಚಿನ್ನ ಚಿನಿ
ನಿಧಾನ ಬರ್ಬಾರ್ದು ಯಾವ್ದು ದೇವಸ್ಥಾನದಾಗ ಬಿಟ್ಟು.
ಹೋಯ್ತೀನಿ ಹೋಗಪ್ಪ, ನಾನು ಹೋಯ್ತೀನಿ ನಾನು, ಹೋಗ್ ಬಾಯ್. ನಾನು ಪಾಪ ಊರಿಗೆ ಹೋಯ್ತಿದ್ದೀವಿ, ನೀನು ಇಲ್ಲೇ ಇರು. ಅದಕ್ಕೆ ಹೇಳು, ಜೋನಿ ಜೋನಿ ಹೇಳು. ಚಬ್ಬಿ ಚಿಕ್ಕ ಹೇಳಪ್ಪ. ಚಿಕ್ಕಡೆ ತಿರುಗು, ಚಬ್ಬಿ ಚಿಕ್ಕ ಹೇಳು. ಜೋರಾಗಿ ಹೇಳ್ಬೇಕಪ್ಪ.
ಏ ಕ್ಯಾಪು ಮಮ್ಮಿ, ಕ್ಯಾಪು.
ಚಬ್ಬಿ ಚಿಕ್ಕ ಹೇಳು.
ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೊಂದು ಟ್ರಾವೆಲ್ ಹಾಗೆ ಡೈಲಿ ವ್ಲಾಗ್ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.